Welcome to SiddhashreeGK channel. So ಇವತ್ತು ದಿನ ನಾವು ಸೈಕಾಲಜಿ ಅಂದರೆ ಮನೋವಿಜ್ಞಾನದಲ್ಲಿ ಬರುವ ಹಲವು ಅಂಶಗಳ ಕುರಿತು ಚರ್ಚಿಸೋಣ. ಸೊ ಯಾರೆಲ್ಲ ಈ ಒಂದು ತರಗತಿಯನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿ ನೋಡೋಣ. ಸೊ ಆಲ್ರೆಡಿ ಹಿಂದಿನ ತರಗತಿಯಲ್ಲಿ ಈ ಒಂದು ಸ್ಲೈಡ್ ಬಗ್ಗೆ ನಾನು ಹೇಳಿದ್ದೇನೆ. ಅಂದರೆ ಕಲಿಕೆ ವರ್ಗಾವಣೆ ವಿಧಗಳು ಯಾವ್ಯಾವು ಅಂದರೆ ಧನಾತ್ಮಕ, ಋಣಾತ್ಮಕ ಮತ್ತು ಶೂನ್ಯ, ಕೊನೆಯದಾಗಿ ಪಾರ್ಶ್ವ ವರ್ಗಾವಣೆ. ಎಷ್ಟವ ಅಂದರೆ 4 ಅಂತಲೇ ಹೇಳ್ಬೋದು. ಸೊ ಇದ್ರ ಮೇಲೆ ಹಲವಾರು ಬಾರಿ ಪ್ರಶ್ನೆ ಬಂದವಂತಲೇ ಹೇಳ್ಬೋದು. ಸೊ ಅದರ ಕುರಿತು ನೋಡೋಣ. ಮೊದಲನೇದಾಗಿ ಧನಾತ್ಮಕ. ಸೊ ಧನಾತ್ಮಕ ಅಂದಾಗ ನಮ್ಗೆ ಗೊತ್ತಿರ್ತವೆ, ಅಲ್ಲಿ ಪಾಸಿಟಿವೇ ಇರ್ತದೆ ಹೊರತು ಅದು ನಮ್ಗೆ ಯಾವ ರೀತಿಯಾಗಿ ಹಾನಿ ಇರೋಂಗಿಲ್ಲ. ಸೊ ನೋಡೋಣ ಬರ್ರಿ. ಹಿಂದಿನ ಸನ್ನಿವೇಶದಲ್ಲಿ ಪಡೆದ ಅನುಭವ, ಜ್ಞಾನ, ಕೌಶಲ್ಯ ಮುಂದಿನ ಸನ್ನಿವೇಶದಲ್ಲಿ ಕಲಿಯುವ ಜ್ಞಾನಕ್ಕೆ ಪೂರಕ ಹಾಗೂ ಸಹಕಾರಿಯಾದರೆ ಅದು ಧನಾತ್ಮಕ ಅಂತೇಳಿ ಹೇಳ್ತೀವಿ. ಅಂದರೆ ನಾವು ಯಾವುದೇ ಒಂದು ಕಲಿಕೆಯು ಹಿಂದಿನ ಕಲಿಕೆಗೆ ಮತ್ತು ಮುಂದಿನ ಕಲಿಕೆಗೆ ಅಲ್ಲಿ ಏನಿರ್ತದೆ ಅಂದರೆ ಅಲ್ಲಿ ಒಂದು ಜಾಯಿಂಟ್ ಇರ್ತದೆ ಅಂತಲೇ ಹೇಳ್ಬೋದು. ಸೊ ಹಿಂದಿನ ಯಾವೆಲ್ಲ ಹಿಂದಿನ ಕಲಿಕೆಗಳು ನಮ್ಮ ಮುಂದಿನ ಕಲಿಕೆಗೆ ಸಹಕಾರಿಯಾದರೆ ಅದಕ್ಕೆ ಏನಂತೀವಿ ನಾವು? ಧನಾತ್ಮಕ ವರ್ಗಾವಣೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಈಗ ನಾವು ಸೈಕಲ್ ಕಲಿತ ನಂತರ ಏನು ಕಲಿತೀವಿ? ಸ್ಕೂಟಿ ಅಥವಾ ದ್ವಿಚಕ್ರ ವಾಹನವನ್ನು ಓಡಿಸಲು ಕಲಿತೀವಿ. ಯಾಕಂದರೆ ಅಲ್ಲಿ ಸೈಕಲ್ ಬಂದಾಗ ನಮ್ಗೆ ಬ್ಯಾಲೆನ್ಸ್ ಯಾವ ರೀತಿ ಮಾಡ್ಬೇಕಂತೇಳಿ ಗೊತ್ತಾಗ್ತದೆ. ಸೊ ಅವಾಗ ನಮಗೆ ಗೊತ್ತಾದಾಗ ಈ ಸ್ಕೂಟಿ ಅಥವಾ ದ್ವಿಚಕ್ರ ವಾಹನ ಓಡಿಸಲು ಹೆಲ್ಪ್ ಆಗ್ತದೆ ಹೊರತು ಅದು ನಮ್ಗೆ ಯಾವ ರೀತಿಯಾಗಿ ಹಾನಿ ಆಗಂಗಿಲ್ಲ. ಸೊ ಹಾಗಾಗಿ ಹಿಂದೆ ಕಲಿತ ಕಲಿಕೆ ಮುಂದಿನ ಕಲಿಕೆಗೆ ಸಹಕಾರಿಯಾದರೆ ಅದನ್ನು ನಾವು ಧನಾತ್ಮಕ ವರ್ಗಾವಣೆ ಅಂತ ಕರಿತೀವಿ. ಸೆಕೆಂಡ್ ಬಂದುಬಿಟ್ಟು ಋಣಾತ್ಮಕ ವರ್ಗಾವಣೆ. ಹೆಸರಲ್ಲೇ ಹೇಳಿರುವಂತೆ ಋಣಾತ್ಮಕ ಅಂದರೆ ನೆಗೆಟಿವ್ ಇರುತ್ತದೆ, ಅಂದರೆ ಅದು ನಮಗೆ ಯಾವುದಾದ್ರೂ ಒಂದು ಹಾನಿ ಮಾಡ್ತದೆ ಅಂತಲೇ ಹೇಳ್ಬೋದು. ಸೊ ಹಿಂದಿನ ಸನ್ನಿವೇಶದಲ್ಲಿ ಪಡೆದ ಜ್ಞಾನ ಮುಂದಿನ ಕಲಿಕೆಗೆ ಯಾವುದೇ ರೀತಿಯ ತೊಂದರೆ ಉಂಟು ಮಾಡಿದರೆ ಅದನ್ನೇ ಏನಂತ ಕರಿತೀವಿ ನಾವು? ಋಣಾತ್ಮಕ ವರ್ಗಾವಣೆ ಅಂತ ಕರಿತೀವಿ. ಅಂದರೆ ಇದು ನಮ್ಗೆ ಹೆಲ್ಪ್ಫುಲ್ ಇರೋಂಗಿಲ್ಲ ಅಂತಲೇ ಹೇಳ್ಬೋದು. ಸ್ಕೂಟಿ ಓಡಿಸಲು ಕಲಿತ ವ್ಯಕ್ತಿ ಗೇರ್ ಹೊಂದಿದ ದ್ವಿಚಕ್ರ ವಾಹನ ಓಡಿಸಲು ಕಷ್ಟಪಡುತ್ತಾನೆ. ಅಂದರೆ ಈಗ ನಾವು ಸ್ಕೂಟಿ ಕಲಿತಾಗ ಅಲ್ಲಿ ನಮಗೆ ಗೇರ್ ಹಾಕೋದು ಮುಂದೆ ಆ ಒಂದು ಹೊಸ ಕಲಿಕೆಗೆ ಕಷ್ಟ ಅನ್ನಿಸ್ಬೋದು. ಅಂಥ ಕಲಿಕೆಗಳಿಗೆ ಏನಂತೀವಿ ನಾವು? ಋಣಾತ್ಮಕ ವರ್ಗಾವಣೆ ಅಂತ ಕರಿತೀವಿ. ಸೊ ಯಾವುದೇ ಒಂದು ಕಲಿಕೆ ನಮ್ಗೆ ಮುಂದಿನ ಕಲಿಕೆಗೆ ಸಹಕಾರಿ ಆದ್ರೆ ಮಾತ್ರ ಅದು ಧನಾತ್ಮಕ, ಬಟ್ ಅದು ನಮ್ಗೆ ಯೂಸ್ ಆಗಲಿಲ್ಲ ಅಂದ್ರೆ ಋಣಾತ್ಮಕ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಶೂನ್ಯ ವರ್ಗಾವಣೆ. ಶೂನ್ಯ ವರ್ಗಾವಣೆ ಅಂದರೆ ಹಿಂದಿನ ಸನ್ನಿವೇಶದಲ್ಲಿ ಪಡೆದ ಜ್ಞಾನ ಮುಂದಿನ ಸನ್ನಿವೇಶದಲ್ಲಿ ಯಾವುದೇ ರೀತಿಯ ಸಹಾಯ ಅಥವಾ ತೊಂದರೆಯನ್ನು ಉಂಟು ಮಾಡದೇ ಇದ್ದರೆ ಅದು ಶೂನ್ಯ ವರ್ಗಾವಣೆ ಅಂತಲೇ ಹೇಳ್ಬೋದು. ಶೂನ್ಯ ಅಂದಾಗ ಅಲ್ಲಿ ತಟಸ್ಥ ಅಂತಲೇ ಹೇಳ್ಬೋದು. ಅದು ಹೆಲ್ಪ್ ಭೀ ಮಾಡೋಂಗಿಲ್ಲ ಈ ಕಡೆ, ಮತ್ತು ಹಾನಿ ಭೀ ಮಾಡೋಂಗಿಲ್ಲ. ಅಂಥವಕ್ಕೆಲ್ಲ ಏನಂತೀವಿ ನಾವು? ಶೂನ್ಯ ವರ್ಗಾವಣೆ ಅಂತೀವಿ.
ಎಕ್ಸಾಂಪಲ್ ಬಂದುಬಿಟ್ಟು ಕಾರು ಓಡಿಸಲು ಕಲಿತ ವ್ಯಕ್ತಿ ವಿಮಾನ ಓಡಿಸಲು ಯಾವುದೇ ರೀತಿಯಾದಂತಹ ಪ್ರಭಾವ ಬೀರುವುದಿಲ್ಲ. ಇಲ್ಲಿ ಕಾರ್ ನಡೆಸಲಿಕ್ಕೆ ಮತ್ತು ವಿಮಾನ ನಡೆಸಲಿಕ್ಕೆ ಬಹಳಷ್ಟು ಡಿಫ್ರೆನ್ಸ್ ಇರ್ತದೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಪಾಸಿಟಿವ್ ಇರೋಂಗಿಲ್ಲ, ನೆಗೆಟಿವ್ ಇರೋಂಗಿಲ್ಲ. ಅದು ನಮ್ಗೆ ಏನು ಮಾಡ್ತದೆ, ಯಾವುದೇ ರೀತಿಯ ಸಹಾಯ ಭೀ ಮಾಡಲ್ಲ, ತೊಂದರೆ ಭೀ ಮಾಡಲ್ಲ, ನಡ್ಬರ್ಕ್ ಇರ್ತದೆ ಇದು. ಸೊ ಹಾಗಾಗಿ ಇದಕ್ಕೆ ಏನಂತೀವಿ ನಾವು, ಶೂನ್ಯ ವರ್ಗಾವಣೆ ಅಂತೇಳಿ ಕರಿತೀವಿ. ನಾಲ್ಕನೇದು ಬಂದುಬಿಟ್ಟು ಪಾರ್ಶ್ವ ವರ್ಗಾವಣೆ. ಪಾರ್ಶ್ವ ಅಂದರೆ ಒಂದರಿಂದ ಇನ್ನೊಂದು ಮುಖ ಅಂತಲೇ ಹೇಳ್ಬೋದು. ಶಾಲೆಯಲ್ಲಿ ಪಡೆದ ಜ್ಞಾನ ದೈನಂದಿನ ಜೀವನದಲ್ಲಿ ಬಳಕೆ ಆದರೆ ಅದನ್ನು ಪಾರ್ಶ್ವ ಕಲಿಕೆ ವರ್ಗಾವಣೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಈಗ ಶಾಲೆಯಲ್ಲಿ ಈಗ 2 + 2 = ಎಷ್ಟಂತ ಹೇಳ್ತೀವಿ, 4 ಅಂತ ಹೇಳ್ತೀವಿ, ಲೆಕ್ಕ ಕಲಿಸ್ತೀವಲ್ಲ. ಸೊ ಆ ಮಗು ಏನು ಮಾಡ್ತದೆ, ಕಲಿತ ನಂತರ ಯಾವಾಗಾದ್ರೂ ಶಾಪಿಗೆ ಹೋದಾಗ ಅಥವಾ ಮನೆ ಯಾವುದಾದ್ರೂ ಫ್ರೆಂಡ್ ಜೊತೆಗೆ ಗೋಲಿ ಆಟ ಆಡುವಾಗ ಅಲ್ಲಿ ಅವುಗಳ ಬಳಕೆ ಏನಾಗ್ತದೆ, ಹೆಲ್ಪ್ಫುಲ್ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಇಂಥ ದೈನಂದಿನ ಜೀವನದಲ್ಲಿ ಬಳಕೆ ಮಾಡಿದಾಗ ಇವುಗಳಿಗೆಲ್ಲ ನಾವು ಏನಂತೀವಿ, ಪಾರ್ಶ್ವ ವರ್ಗಾವಣೆ ಅಂತಲೇ ಕರಿತೀವಿ. ನೆಕ್ಸ್ಟ್ ಬಂದುಬಿಟ್ಟು ಇದ್ರ ಮೇಲೂ ಸಹ TTಯಲ್ಲಿ ಹಲವಾರು ಬಾರಿ ಕೇಳ್ಯಾರ ಅಂತಲೇ ಹೇಳ್ಬೋದು ಕ್ವಶನ್ಸು. ಗ್ಯಾನೆರವರ ಸಂಚಿತ ಮಾದರಿ ಕಲಿಕೆಯ ಅತ್ಯುನ್ನತ ಹಂತ ಯಾವುದು ಅಂತೇಳಿ 2019ರಲ್ಲಿ ಕೇಳಿದ್ದಾರೆ. ಸೊ ಇದರ ಅತ್ಯುನ್ನತ ಹಂತ ಬಂದುಬಿಟ್ಟು ಸಮಸ್ಯೆ ಪರಿಹಾರ ಕಲಿಕೆ ಅಂತಲೇ ಹೇಳ್ಬೋದು. ಕೆಳ ಹಂತ ಸಂಜ್ಞೆ ಕಲಿಕೆ. ಸೊ ಹಾಗಾಗಿ ಇದರಲ್ಲಿ ಅತ್ಯುನ್ನತ ಹಂತ ಮತ್ತು ಕೆಳ ಹಂತ ಎರಡು ಗೊತ್ತಿದ್ದರೂ ಸಹ ನಾವು ಎಲ್ಲ ಕಲಿಕೆಗಳು ಸಹ ನೋಡ್ಕೋಬೋದು. ಅಂದರೆ ಈ ಒಂದು ಸಂಚಿತ ಮಾದರಿ ಕಲಿಕೆ ಹಂತಗಳನ್ನು ಯಾರು ರೂಪಿಸಿದ್ರು ಅಂದರೆ ಜ್ಞಾನಿಯವರು ಅಂತಲೇ ಹೇಳ್ಬೋದು. ಹಾಗಾದರೆ ಅವು ಹಂತಗಳು ಯಾವ್ಯಾವು ಅಂತ ನೋಡೋಣ ಬರ್ರಿ. ಮೊದಲನೇದಾಗಿ ಸಂಜ್ಞೆ ಕಲಿಕೆ, ಉದ್ದೀಪನ ಅನುಕ್ರಿಯೆ ಕಲಿಕೆ, ಸರಣಿ ಕಲಿಕೆ, ಸಹಚರ್ಯ ಕಲಿಕೆ, ಬಹು ವಿಭೇದೀಕರಣ ಕಲಿಕೆ, ಪರಿಕಲ್ಪನಾ ಕಲಿಕೆ, ನಿಯಮ ಕಲಿಕೆ. ನೆಕ್ಸ್ಟ್ ಬಂದುಬಿಟ್ಟು ಸಮಸ್ಯೆ ಪರಿಹಾರ ಕಲಿಕೆ. ಸೊ ಇವು ಎಲ್ಲವೂ 8 ಜ್ಞಾನಿರವರ ಕಲಿಕೆ ಹಂತಗಳು ಅಂತಲೇ ಹೇಳ್ಬೋದು. ಇದರಲ್ಲಿ ಅತ್ಯುನ್ನತ ಹಂತ ಬಂದುಬಿಟ್ಟು ಸಮಸ್ಯೆ ಪರಿಹಾರ ಕಲಿಕೆ ಅಂತಲೇ ಹೇಳ್ಬೋದು. ಕೆಳ ಹಂತ ಬಂದುಬಿಟ್ಟು ಸಂಜ್ಞೆ ಕಲಿಕೆ. ಯಾವ್ದು ಫಸ್ಟ್ ಇರ್ತದಲ್ಲ ಅದು ಸಂಜ್ಞೆ, ಕೊನೆಗಿರುವುದು ಅತ್ಯುನ್ನತ ಹಂತ. ಸಾಧನೆ ಪರೀಕ್ಷೆಯ ವಾಕ್ಯಗಳು ಸಹ ಇದ್ರ ಮೇಲೆ 2019ರಲ್ಲಿ ಕೇಳಿದ್ದಾರೆ. ಸಾಧನೆ ಪರೀಕ್ಷೆಯ ವಾಕ್ಯಗಳು. ಸೊ ಸಾಧನ ಪರೀಕ್ಷೆ ಅಂದಾಗ ಅಲ್ಲಿ ಮಕ್ಕಳ ಒಂದು ಸಾಧನೆಯ ಕುರಿತು ಪರೀಕ್ಷೆ ತೆಗೆದುಕೊಳ್ತೀವಿ ನಾವು. ಯಾವ ಒಂದು ವಿಷಯದಲ್ಲಿ ಅವರು ಹೆಚ್ಚಿನ ಸಾಧನೆಯನ್ನು ಮಾಡಿದ್ದಾರೆ ಅಂದರೆ ಯಾವ ಕ್ಷೇತ್ರದಲ್ಲಿ ಅಂತಂದರೆ ಇವರು ಒಂದು ನಿರ್ದಿಷ್ಟಪಡಿಸಿದ ಕ್ಷೇತ್ರದಲ್ಲಿ ಜ್ಞಾನವನ್ನು ಹೊಂದಿದ್ದಾರೆ ಅಂತ ತಿಳ್ಕೊಂಬ ಸಲುವಾಗಿ ನಾವು ಈ ಸಾಧನ ಪರೀಕ್ಷೆಗಳು ಮಾಡ್ತೀವಿ. ಸೊ ಇದರಲ್ಲಿ ಈ ಎರಡು ಸೈಂಟಿಸ್ಟ್ ಅಂದರೆ ಎರಡು ಮನೋವಿಜ್ಞಾನಿಗಳು ಅವರವರ ಪ್ರಕಾರ ಯಾವ ರೀತಿಯಾಗಿ ಈ ವಾಕ್ಯಗಳು ಕೊಟ್ಟಿದ್ದಾರೆ ಅಂತಲೇ ನೋಡ್ಕೊಂಡು ಬರೋಣ. ಸೊ ಮೊದಲನೇದಾಗಿ ಈಬೆಲ್ರವರ ಪ್ರಕಾರ ಈ ಸಾಧನ ಪರೀಕ್ಷೆ ಬಗ್ಗೆ ಏನು ಹೇಳ್ದಾರಂದರೆ, ವಿದ್ಯಾರ್ಥಿಯು ನಿರ್ದಿಷ್ಟ ಕ್ಷೇತ್ರದಲ್ಲಿ ಹೊಂದಿರುವ ಜ್ಞಾನ ಅಥವಾ ನಿರ್ದಿಷ್ಟ ಕೌಶಲ್ಯಗಳಲ್ಲಿ ಹೊಂದಿರುವ ಸಾಮರ್ಥ್ಯವನ್ನು ಅಳೆಯುವ ಪರೀಕ್ಷೆ. ಅಂದರೆ ಯಾವುದೇ ಒಂದು ನಿರ್ದಿಷ್ಟ ವಿದ್ಯಾರ್ಥಿಯು ಒಂದು ಕ್ಷೇತ್ರ ಅಂದರೆ ಯಾವುದೋ ಒಂದು ಒಂದು ಕ್ಷೇತ್ರ ಅಂತ ಬಂದಾಗ ಅಲ್ಲಿ ಕ್ರೀಡೆ ಅಥವಾ ಅಭ್ಯಾಸ ಅಥವಾ ಸಂಗೀತ, ಯಾವುದೇ ಒಂದು ಕ್ಷೇತ್ರದಲ್ಲಿ ಅವನು ಜ್ಞಾನ ಮತ್ತು ಕೌಶಲ್ಯ ಹೊಂದಿದ್ದಾನೆ ಅಂತ ತಿಳ್ಕೊತೀವಲ್ಲ, ಅದು ಒಂದು ಕ್ಷೇತ್ರದಲ್ಲಿ ಇವಕ್ಕೆ ಏನಂತ ಕರಿತೀವಿ ಅಂದರೆ ಈಬೆಲ್ರವರ ಪ್ರಕಾರ ಅವರು ಕೊಟ್ಟಿರುವ ವಾಕ್ಯ ಅಂತಲೇ ಹೇಳ್ಬೋದು. ಹಾಗಾದರೆ ಫ್ರೀಮ್ಯಾನ್ರವರ ಪ್ರಕಾರ ಅವ್ರು ಏನು ಹೇಳ್ತಾರಂದರೆ, ಇಲ್ಲೂ ಸಹ ನಿರ್ದಿಷ್ಟ ವಿದ್ಯಾರ್ಥಿ ಇಲ್ಲಿ ಅಥವಾ ಮತ್ತು ಗುಂಪಿನ ವಿದ್ಯಾರ್ಥಿಗಳು ಸಹ ಇಲ್ಲಿ ಬರ್ಬೋದು. ಫ್ರೀಮ್ಯಾನ್ನಲ್ಲಿ ಗುಂಪಿನ ವಿದ್ಯಾರ್ಥಿಗಳ ಜ್ಞಾನ, ಗ್ರಹಿಕೆ ಹಾಗೂ ಕೌಶಲ್ಯಗಳನ್ನು ಅಳೆಯಲು ರೂಪಿಸಿರುವ ಪರೀಕ್ಷೆ ಅಂತಲೇ ಹೇಳ್ಬೋದು. ಸೊ ಇವರಿಗೆ ಇಲ್ಲಿ ಎರಡರಲ್ಲಿ ಏನು ಡಿಫ್ರೆನ್ಸ್ ಅನ್ನೋ ಆದ ಅಂತಂದರೆ, ಈಬೆಲ್ರವರು ಏನು ಹೇಳ್ತಾರೆ ಅಂದರೆ, ಒಂದೇ ನಿರ್ದಿಷ್ಟ ವಿದ್ಯಾರ್ಥಿ ತಗೊಂಡು ಅವರು ಯಾವ ಕ್ಷೇತ್ರದಲ್ಲಿ ಜ್ಞಾನ ಮತ್ತು ಕೌಶಲ್ಯ ಹೊಂದಿದ್ದಾರಂತ ಸಾಮರ್ಥ್ಯ ಅಳಿತಾರೆ. ಬಟ್ ಈ ಫ್ರೀಮ್ಯಾನ್ರವರು ಒಂದು ವಿದ್ಯಾರ್ಥಿನೂ ಇರ್ಬೋದು ಅಥವಾ ಇಲ್ಲಿ ಗುಂಪುಗಳು ಸಹ ಇರ್ಬೋದು. ಇಲ್ಲಿ ಕೌಶಲ್ಯ ಮತ್ತು ಜ್ಞಾನ ಎರಡೂ ಇರ್ತಾವೆ, ಬಟ್ ಇಲ್ಲಿ ಗುಂಪಿಗೆ ಹೆಚ್ಚು ಮಹತ್ವ ಕೊಡ್ತಾರಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವೆರಡು ಡೆಫಿನೇಷನ್ಗಳು ಸಹ ಅತಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಈ ಚಾನಲ್ಗಳನ್ನು ಸಪೋರ್ಟ್ ಮಾಡ್ತಾಯಿದ್ರೆ ಹೀಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.